ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಅಣ್ಣ ನಮಸ್ತೆ ಅಣ್ಣ.
ಹಲೋ.
ನಮಸ್ತೆ ಅಣ್ಣ.
ಹಾಂ, ಹೇಳಿ.
ಅದೇ ಅದೇ ಅಶೋಕ್ ಲೇಲ್ಯಾಂಡ್ ಗಾಡಿ ಕಳಿಸ್ಕೊಡಿದ್ರಲ್ಲ ಅಣ್ಣ?
ಹೌದು.
ಯಾವುದು ಸರ್ ಅಶೋಕ್ ಲೇಲ್ಯಾಂಡಲ್ಲಿ ಗಾಡಿ ಅದು?
ಏನು ಹೇಳಿ?
ಅಶೋಕ್ ಲೇಲ್ಯಾಂಡಲ್ಲಿ ಯಾವುದು ದೋಸ್ತ್ ಪ್ಲಸ್ ಯಾವುದು ಅದು ಗಾಡಿ?
ದೋಸ್ತ್ ದೋಸ್ತು.
ದೋಸ್ತ್ ಫೈವ್ ಬೋಲ್ಟ್ ಅದು ಗಾಡಿ?
ಹಾಂ.
ಫೈವ್ ಬೋಲ್ಟಾ ಫೋರ್ ಬೋಲ್ಟಾ ಗಾಡಿ?
ಫೋರ್ ಬೋಲ್ಟು, ಎರಡು ಸಾವಿರದ ಹತ್ತೊಂಬತ್ತು.
ಓನರ್ ಎಷ್ಟು ಅದ್ರ ಅಣ್ಣ ಗಾಡಿಗೆ?
Second owner.
ತಗೊಂಡವರು ತರ್ಡ್ ಓನರ್ ಆಗ್ತಾರಣ್ಣ. ರನ್ನಿಂಗ್ ಆದ್ರೆ ಎಷ್ಟು ಅಣ್ಣ ಗಾಡಿ?
ಒಂದು ಲಕ್ಷದ ಹದಿನಾರು ಸಾವಿರ.
ಒಂದು ಲಕ್ಷದ ಹದಿನಾರು ಸಾವಿರ ಹೊಡಿದೆಯಾ?
ಹಾಂ ಹಾಂ.
ಓಕೆ, ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ ನಾಲ್ಕು?
ಅಣ್ಣ, ಹಿಂದ್ಗಡೆದು ಫಿಫ್ಟಿ ಪರ್ಸೆಂಟ್ ಇದೆ, ಮುಂದ್ಗಡೆದು ಹೊಸ ಟೈರು.
ಫ್ರಂಟ್ ಹೊಸ ಟೈರು, ಇನ್ನು ಹಿಂದಿಂದ ಒಂದು ಏಯ್ಟಿ ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ back tyre?
ಹಾಂ. Back tyre fifty percent ಇದೆ.
Front new tyre ಹೊಸದಾ?
ಹಾಂ.
ಓಕೆ ಓಕೆ ಅಣ್ಣ, ಇದು ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿದೆ ಅಣ್ಣ ಗಾಡಿ?
ಏನಿಲ್ಲ, ಪೆಪ್ಸಿ ಮಾಡ್ಸೋಕ್ಕೆ ಹಿಂದ್ಗಡೆ ತೊಟ್ಟಿ ಪೇಂಟ್ ಮಾಡ್ಸಿದ್ವಿ.
ಇದು ಮುಂದ್ಗಡೆ ಕ್ಯಾಬಿನ್ ಏನು ಪೇಂಟ್ ಆಗಿಲ್ವಾ?
ಇಲ್ಲ ಇಲ್ಲ ಇಲ್ಲ.
ಇದು ಪವರ್ ಸ್ಟೇರಿಂಗ್ ಬರುತ್ತಲ್ಲ ಅಣ್ಣ ಗಾಡಿ?
ಹಾಂ, power steering.
Okay, insurance F C running ಇದೆ ಅಣ್ಣ?
ಹಾಂ, ಇನ್ಶೂರೆನ್ಸ್ ಐದು ತಿಂಗಳಿದೆ, ಎಫ್ ಸಿ ಎರಡು ವರ್ಷ ಇದೆ. ಎಫ್ ಸಿ ಹೊಸ ಮಾಡಿಸ್ಕೊಡ್ತೀವಿ.
ಎಫ್ ಸಿ ಹೊಸ್ದಾಗಿ ಮಾಡಿಸ್ಕೊಡ್ತೀರಾ? ಇನ್ಸೂರೆನ್ಸ್ ಐದು ತಿಂಗಳು ಇದೆಯಾ?
ಹಾಂ ಹಾಂ.
ಓಕೆ ಓಕೆ ಅಣ್ಣ, ಇದು ಏನು ಕೊಡ್ತಾನೆ ಮೈಲೇಜ್ ಗಾಡಿ?
ಒಂದು ಹದಿನೈದು ಹದಿನಾರು.
ಹದಿನೈದರಿಂದ ಹದಿನಾರು ಕೊಡ್ತಾನ?
ಹಾಂ.
ಓಕೆ ಅಣ್ಣ, ಎಲ್ಲಿ ಬರ್ತಾನೆ ಇದು ಲೊಕೇಶನ್ ಗಾಡಿ?
ಇದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು.
ಗಾಡಿ ಮೇಲೆ ಲೋನ್ ಇದೆಯಾ ಅಣ್ಣ ಗಾಡಿ ಮೇಲೆ?
ಒಂದೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ, ಲೋನ್ ಆಪ್ಷನ್ಗೂ ಇದೆ.
ಲೋನ್ ಆಪ್ಷನ್ ಇದೆಯಾ?
ಹಾಂ.
ಎಷ್ಟುವರೆಗೂ ಆಗುತ್ತೆ ಅಣ್ಣ ಇದ್ರ ಮೇಲೆ ಲೋನ್ ಗಾಡಿಗೆ?
ಹಾಂ.
ಲೋನ್ ಎಷ್ಟು
ಹೇಳಿ.
ಲೋನ್ ಎಷ್ಟುವರೆಗೂ ಆಗುತ್ತೆ ಲೋನು?
ಲೋನ್ ನಾಲ್ಕೂವರೆ ಲಕ್ಷ ಆಗುತ್ತೆ.
ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು ನಿಮಗೆ?
ಹಾಂ.
ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು ನಿಮಗೆ ಲೋನ್ ಆಪ್ಷನ್ ಇದ್ದರೆ?
ಅಣ್ಣ, ಐದೂವರೆ ಹೇಳ್ತೀವಿ.
ಹಾಂ.
ಹೆಚ್ಚು ಕಡಿಮೆ ನೋಡಿ ಕೊಡ್ತೀವಿ, ಒಂದು ಹತ್ತು ಸಾವಿರ ಬಿಟ್ಟು, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀವಿ.
ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ, ಒಂದು ಹೆಚ್ಚು ಕಮ್ಮಿ.
ನಾಲ್ಕೂವರೆ ಲೋನ್ ಆಗುತ್ತೆ.
ಓಕೆ ಓಕೆ ಅಣ್ಣ, ಐದುವರೆ ಹೇಳ್ತಾ ಇದ್ದೀರಾ?
ಹಾಂ, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಓಕೆ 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 ಅಣ್ಣ, ಅಪ್ಡೇಟ್ ಮಾಡ್ತೀವಿ ಅಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.